ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಈ ಒಂದು ಹಿಂದಿನ ವಿಡಿಯೋದಲ್ಲಿ ದಸರಾ ಹಬ್ಬ ಯಾವಾಗ ಪ್ರಾರಂಭ ಮತ್ತು ಅದರದ ಒಂದು ವಿವರಣೆಯನ್ನು ಹೇಳಿದ್ದೆ. ಈ ವಿಡಿಯೋದೊಳಗೆ ನೋಡ್ರಿ, ನಾನು ಈ ದಸರಾ ಹಬ್ಬದಲ್ಲಿ ಅಂದರೆ ಈ ನವರಾತ್ರಿ ಹಬ್ಬದಲ್ಲಿ ತಾಯಿ ದುರ್ಗಾದೇವಿಯ ಒಂದು 9 ರೂಪಗಳನ್ನು ನಾವು ಪೂಜೆಯನ್ನು ಮಾಡ್ತೀವಿ ಮತ್ತು ಆ ಒಂದು ಪೂಜೆ ಮಾಡೋದ್ರ ಮುಖಾಂತರ ಆಚರಣೆಯನ್ನು ಮಾಡ್ತೀವಿ. ಪ್ರತಿದಿನವೂ ಸಹ ಒಂದೊಂದು ಬಣ್ಣಗಳು ಮತ್ತು ಒಂದೊಂದು ದೇವಿಯ ಒಂದು ಪೂಜೆ ಇರ್ತೈತಿ. ಆ ಒಂದು ದೇವಿಯ ರೂಪವನ್ನು ಪ್ರತಿನಿಧಿಸುತ್ತಾ ಈ ಒಂದು ನವರಾತ್ರಿ ಟೈಮಲ್ಲಿ ಎಲ್ಲ ದಿನ ಯಾವ್ಯಾವ ಒಂದು ಬಣ್ಣ ಇದೆ ಮತ್ತು ಅದರದ್ದು ಒಂದು ಪ್ರಾಮುಖ್ಯತೆ ಈ ವಿಡಿಯೋದೊಳಗೆ ನೋಡೋಣ ನೋಡಿರಿ ಫ್ರೆಂಡ್ಸ್. ಈ ಒಂದು ನವರಾತ್ರಿ ಹಬ್ಬದ ಟೈಮಲ್ಲಿ ಇದೇನಂತಂದರೆ ಈ ಒಂದು ನವರಾತ್ರಿ ಅತ್ಯಂತ ಮಂಗಳಕರ ಅಂತ ಹೇಳ್ಬೋದು ಹಬ್ಬ, ಜಗತ್ತಿನಾದ್ಯಂತ ಪ್ರಸಿದ್ಧ. ಮತ್ತು ಏನಂದರೆ ಈ ಒಂದು ನವರಾತ್ರಿ ಅಂತಲೇ ಕರಿತೀವಿ, ದಸರಾ ಅಂತ ಕರಿತೀವಿ. ಇದು ಆಶ್ವೀಜ ಮಾಸದಲ್ಲಿ ಬರ್ತೈತಿ. ಒಂದು ಕತೆ ಪ್ರಕಾರ ಹೇಳ್ಬೇಕಪ್ಪ ಅಂತಂದ್ರೆ ಮಹಿಷಾಸುರ ಎಂಬ ರಾಕ್ಷಸನಿಗೆ ಅತ್ಯಂತ ಭಾಳ ಅಂದ್ರೆ ಭಾಳ ಶಕ್ತಿಶಾಲಿ ಇರ್ತಾನೆ. ಮತ್ತು ಅವನನ್ನು ಸೋಲಿಸಲು ಯಾವ ಒಂದು ಮನುಷ್ಯರಿಂದನೂ ಸಹ ಸಾಧ್ಯ ಇರೋದಿಲ್ಲ. ಹಂಗಾಗಿ ಅಂಥ ವರವನ್ನು ಅವ ಪಡ್ಕೊಂಡಿರ್ತಾನೆ. ಅಂಥ ಅಹಂಕಾರ ಇದ್ದಂಥವನ್ನ ನರಕದಿಂದ ಮತ್ತು ಏನಂದ್ರೆ ಸ್ವರ್ಗಕ್ಕೆ ದಾರಿ ಮಾಡಿಕೊಡಲು ಅವ ಏನು ಮಾಡ್ತಾನಂದ್ರೆ ಎಲ್ಲ ದೇವರುಗಳನ್ನು ತನ್ನ ಸ್ವಾಧೀನಕ್ಕೆ ತೊಗೊಂಡ್ಬಿಡ್ತಾನೆ. ಆ ಟೈಮ್ ಒಳಗೆ ಏನಾಗುತ್ತಂದ್ರೆ ಅವ್ನ ಸೋಲ್ಸಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಯಾರಿದ್ರೂ ಸಹ ಆ ಒಂದು ರಾಕ್ಷಸನನ್ನು ಸೋಲ್ಸೋಕೆ ಆಗಂಗಿಲ್ಲ. ಆ ಟೈಮ್ ಒಳಗೆ ಏನಪ್ಪ ಅಂತಂದ್ರೆ ಎಲ್ಲ ಮತ್ತು ದುರ್ಗಾದೇವಿ ಏನು ಮಾಡ್ತಾಳಂದ್ರೆ ತನ್ನ ಒಂದು ರೂಪವನ್ನು ಧರಿಸಿ ಸಂಹಾರ ಮಾಡ್ತಾಳೆ. 9 ದಿನಗಳ ಯುದ್ಧದ ನಂತರ ಈ ದುರ್ಗಾದೇವಿ ಏನಂತಂದ್ರೆ ಮಹಿಷಾಸುರನನ್ನು ಸೋಲಿಸ್ತಾಳೆ. ಅದ ಒಂದು ಪ್ರತೀಕ ನೋಡ್ರಿ ಇದು. ಈ ಒಂದು ನವರಾತ್ರಿ ಈ ಸರಿ ಯಾವ ಥರ ಬಂದಿದೆ ಮತ್ತು ಪ್ರತಿದಿನ ಒಂದೊಂದು ಬಣ್ಣಗಳು ಒಂದೊಂದು ರೀತಿ ದೇವಿಯ ಆರಾಧನೆ ಆಚರಣೆ ಇರ್ತೈತಿ. ಅದೇ ಥರ ಯಾವ ದಿನ ಅಂತಂದು ಯಾವ ದಿನ ಯಾವ ಬಣ್ಣ ಅಂತ ನಾನು ಈ ವಿಡಿಯೋದೊಳಗೆ ನಿಮಗೆ ಹೇಳ್ತೀನಿ. ದೇವಿಯ ರೂಪ ಮತ್ತು ಬಣ್ಣಗಳು ಯಾವ ದಿನ ಬಂದೈತಿ ಅಂತ ನಾನು ಹೇಳ್ತೀನಿ. ದೇವಿಯ ರೂಪ ಮೊದಲನೇ ದಿವಸ, ಒಂದನೇ ದಿವಸ ಏನಪ್ಪ ಅಂತಂದ್ರೆ ಒಂದನೇ ದಿನ ಶೈಲಪುತ್ರಿ ಅಮ್ಮನವರು ಅಕ್ಟೋಬರ್ 3ನೇ ತಾರೀಕು. ಈ ಒಂದು ವಿಡಿಯೋ ಪೂರ್ತಿ ನೋಡ್ರಿ ಅಂದ್ರೆ ಗೊತ್ತಾಗುತ್ತೆ. ಅಕ್ಟೋಬರ್ 1 ಶೈಲಪುತ್ರಿ ಅಮ್ಮನವರು ಪರ್ವತರಾಜನ ಮಗಳು. ಈ ಒಂದು ಮಾಹಿತಿ ಏನಂತಂದ್ರೆ ಪರ್ವತರಾಜನ ಮಗಳು ಈ ಶೈಲಪುತ್ರಿ ಶಿವನನ್ನು ಮದುವೆಯಾಗಿದ್ದು. ನಾನು ಹಿಂದಿನ ಒಂದು ಹರಿತಾಲಿಕ ಪೂಜೆ ಒಳಗೆ ಸ್ವಲ್ಪ ಡೀಟೇಲ್ಸಾಗಿ ಹೇಳಿದ್ದೀನಿ ನೋಡಿರಿ ಫ್ರೆಂಡ್ಸ್. ಇನ್ನು ಯಾರು ಆ ವಿಡಿಯೋ ನೋಡಿಲ್ಲ ನೋಡಿರಿ. ನೋಡಿರಿ, ಅಕ್ಟೋಬರ್ 3 ಶೈಲಪುತ್ರಿ ಅಮ್ಮನವರು ಅವತ್ತಿನ ದಿವಸ. ಬಣ್ಣ ಯಾವುದಪ್ಪ ಅಂತಂದ್ರೆ ಹಳದಿ ಬಣ್ಣ. ಈ ದೇವಿಗೆ ಕರೆಯುವಂಥ ಇತರ ಹೆಸರುಗಳು ಭವಾನಿ, ಪಾರ್ವತಿ ಅಂತ ಕರೀತಾರೆ. ಪ್ರಾಮುಖ್ಯತೆ ಏನಂತಂದರೆ ಈ ಒಂದು ಬಣ್ಣದ ಅದೃಷ್ಟ ಮತ್ತು ಸಮೃದ್ಧಿಯ ಪೂರೈಕೆ ಅಂತಂದು ಹೇಳ್ಬೋದು. ಆ ನಂತರ ಎರಡನೇ ರೂಪ ಬ್ರಹ್ಮಚಾರಿಣಿ ಅಮ್ಮನವರು ಅಕ್ಟೋಬರ್ 4ನೇ ತಾರೀಕು. ಬಣ್ಣ ಬಂದು ಹಸಿರು ಬಣ್ಣ. ಈ ಒಂದು ದೇವಿಗೆ ಅಪರ್ಣ ಮತ್ತು ಉಮಾ ಅಂತ ಕರೀತಾರೆ. ಈ ದೇವಿ ನಮಗೇನಂತಂದ್ರೆ ನಿಷ್ಠೆ, ಪ್ರೀತಿ, ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಸೂಚಿಸುವಂಥದ್ದು.
ನೋಡಿರಿ ಫ್ರೆಂಡ್ಸ್, ನಮ್ಮ ಕಡೆ ನಾವು ದಸರಾ ಹಬ್ಬದೊಳಗೆ ಬನ್ನಿ ಗಿಡಕ್ಕೆ ಹೋಗ್ತೀವಿ ದಿನ ಪೂಜೆ ಮಾಡೋಕೆ. ದಿನ ಅದೇ ಈ ಒಂದು ಕಲರ್ ಬಂದಿರ್ತಾವೆ ನೋಡಿರಿ, ವರ್ಷ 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 ಬೇರೆ ಕಲರ್ ಇರ್ತಾವೆ. ಅದೇ ಥರನ ಒಂದು ಸೀರೆಯನ್ನು ಉಟ್ಕೊಂಡು ನಾವು ದೇವಿ ಪೂಜೆಯನ್ನು ಮಾಡ್ತೀವಿ. ಮನೆಯಲ್ಲೇ ಆಯಿತು ಮತ್ತು ಬನ್ನಿ ವೃಕ್ಷಕ್ಕಾಯ್ತು 9 ದಿನ ಹೋಗ್ತೀವಿ. ಆನಂತರ ದಸರಾ ದಿವಸ ನೈವೇದ್ಯ ಪೂರ್ತಿ ಎಲ್ಲ ಮಾಡಿ ಆ ಥರ ಒಂದು ಪೂಜೆನ ಮಾಡ್ತೀವಿ. ನೋಡಿರಿ, ಮೂರನೇ ದಿವಸ ಮೂರನೇ ರೂಪ ಚಂದ್ರಘಂಟ ಅಮ್ಮನವರು. ಇದು ಅಕ್ಟೋಬರ್ 5ನೇ ತಾರೀಕು ಬರುವಂಥದ್ದು. ಬಣ್ಣ ಬಂದು ಬೂದು ಬಣ್ಣ. ಚಂದ್ರಘಂಟ ಮತ್ತು ಚಂಡಿಕಾ ಅಂತಂದು ಕರೀತಾರೆ ಈ ದೇವಿಗೆ. ಪ್ರಾಮುಖ್ಯತೆ ಏನಂತಂದ್ರೆ ಸಂತೋಷ, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯವನ್ನು ಕರುಣಿಸ್ತಾಳ ಅಂತಂದು ನಂಬಲಾಗೈತಿ. ಅದೇ ಥರ ನಾಲ್ಕನೇ ರೂಪ ಕೂಷ್ಮಾಂಡ ರೂಪ. ಈ ಕೂಷ್ಮಾಂಡ ರೂಪ ಅಕ್ಟೋಬರ್ 7ನೇ ತಾರೀಕು. ಬಣ್ಣ ಬಂದು ಬಿಳಿ ಬಣ್ಣ. ಈ ಒಂದು ದೇವಿಯನ್ನು ಅಷ್ಟಭುಜಾ ದೇವಿ ಅಂತ ಕರೆಯುವಂಥದ್ದು. ಈ ಒಂದು ದೇವಿ ಆರೋಗ್ಯ ಮತ್ತು ಸಂಪತ್ತು ಶಕ್ತಿಯನ್ನು ಕೊಡ್ತಾಳ, ಸುಧಾರಿಸ್ತಾಳ ಅಂತಂದು ನಂಬಲಾಗುತ್ತೆ. ಅದೇ ಥರ ಐದನೇ ದಿವಸ ಸ್ಕಂದಮಾತಾ ದೇವಿ ಅಕ್ಟೋಬರ್ 8ನೇ ತಾರೀಕು. ಬಣ್ಣ ಬಂದು ಕೆಂಪು ಬಣ್ಣ. ಈ ದೇವಿಯನ್ನು ಪದ್ಮಾಸನ ಅಂತ ಕರೀತಾರೆ. ಈ ದೇವಿ ಭಕ್ತರಿಗೆ ಮೋಕ್ಷ, ಶಕ್ತಿ, ಸಮೃದ್ಧಿ ಮತ್ತು ಸಂಪತ್ತನ್ನು ನೀಡ್ತಾಳೆ ಅಂತಂದು ಹೇಳಲಾಗುತ್ತೆ. ಅದೇ ಥರ ಆರನೇ ರೂಪ ಕಾತ್ಯಾಯಿನಿ ರೂಪ ಅಕ್ಟೋಬರ್ 9ನೇ ತಾರೀಕು. ಈ ದಿನ ಬಂದು ರಾಯಲ್ ಬ್ಲೂ ಅಂದ್ರೆ ಕಡು ನೀಲಿ ಬಣ್ಣ ಅಂತ ಕರೀತಾರೆ ನೋಡ್ರಿ. ಆದಿಪರಾಶಕ್ತಿ ಅಂತಂದು ಆ ದೇವಿಯನ್ನು ಕರೆಯುವಂಥದ್ದು. ಈ ದೇವಿ ನಮಗೆ ಬುದ್ಧಿವಂತಿಕೆ, ಶಾಂತಿಯನ್ನು ಸೂಚನೆ ಮತ್ತು ಶಾಂತಿಯನ್ನು ಕೊಡ್ತಾಳೆ, ಸೂಚಿಸ್ತಾಳೆ ಅಂತಂದು ಹೇಳಲಾಗುತ್ತೆ. ಅದೇ ಥರ ಏಳನೇ ರೂಪ ಕಾಳರಾತ್ರಿ ಒಂದು. ಇದು ಯಾವತ್ತಂದರೆ ಅಕ್ಟೋಬರ್ 10ನೇ ತಾರೀಕು ಬರ್ತೈತೆ ನೋಡ್ರಿ. ಈ ದಿನ ಬಂದಿರುವಂತಹ ಬಣ್ಣ ಗುಲಾಬಿ ಬಣ್ಣ. ಈ ದೇವಿಗೆ ಶುಭಂಕರಿ ಅಂತ ಕರೀತಾರೆ. ಈ ದೇವಿ ಕತ್ತಲೆಯನ್ನು ತೊಡೆದು ಹಾಕ್ತಾಳೆ ಮತ್ತು ನಮಗೆ ಜೀವನದಲ್ಲಿ ಸಾಮರಸ್ಯವನ್ನು ತರುವಂತಹ ದೇವಿ. ಈ ಒಂದು ದೇವಿಯ ಪೂಜೆಯನ್ನು ಮಾಡಲಾಗುತ್ತೆ. ಎಂಟನೇ ರೂಪ ಮಹಾಗೌರಿ ಅಮ್ಮನವರು. ಇದು ಅಕ್ಟೋಬರ್ 11ನೇ ತಾರೀಕು. ಈ ದಿವಸ ಬರುವಂಥ ಬಣ್ಣ ನೇರಳೆ ಬಣ್ಣ. ಈ ದೇವಿಯನ್ನು ವೃಷಾರೂಢ ಅಂತ ಕರೀತಾರೆ. ಈ ದೇವಿ ನಮಗೆ ಪ್ರತಿ ಜೀವಿಗಳ ಶುದ್ಧತೆ ಮತ್ತು ಆಂತರಿಕ ಸೌಂದರ್ಯವನ್ನು ಪ್ರತಿನಿಧಿಸ್ತಾಳೆ ಅಂತ ಹೇಳ್ಬೋದು. ಒಂಬತ್ತನೇ ರೂಪ ಸಿದ್ಧಿದಾತ್ರಿ. ಈ ಸಿದ್ಧಿದಾತ್ರಿ ಅಮ್ಮನವರು ಪೂಜೆ ಇರುವಂಥದ್ದು ಅಕ್ಟೋಬರ್ 11ನೇ ತಾರೀಕು. ಈ ಒಂದು ದಿನ ಬಂದಿರುವಂತಹ ಬಣ್ಣ ನವಿಲು ಹಸಿರು ಬಣ್ಣ. ಈ ದೇವಿಗೆ ಅರ್ಧನಾರೀಶ್ವರ ಅಂತ ಕರೀತಾರೆ. ಈ ದೇವಿ ಶಿಸ್ತುಬದ್ಧ ಮತ್ತು ಆಧ್ಯಾತ್ಮಿಕ ಜೀವನದ ಕಡೆ ಒಂದು ಜನರನ್ನು ಪ್ರೇರೇಪಿಸುತ್ತಾಳೆ ಅಂತಂದು ಹೇಳ್ಬೋದು. ಅದೇ ಥರ ಕೊನೆಯ ದಿನ ದಸರಾ ಮತ್ತು ದುರ್ಗಾ ಪೂಜೆ. ಈ ಒಂದು ದಿನ ಅಕ್ಟೋಬರ್ 12ನೇ ತಾರೀಕು ಬರುವಂಥದ್ದು. ಈ ದಿನ ನಾವೇನಪ್ಪ ಅಂತಂದ್ರೆ ಕಪ್ಪು ಬಣ್ಣವನ್ನು ಹೊರತುಪಡಿಸಿ ನಾವು ಯಾವುದೇ ಬಣ್ಣವನ್ನು ಯಾವುದೇ ಬಣ್ಣದ ಸ್ಯಾರಿ ಅಥವಾ ಬಟ್ಟೆಯನ್ನು ಧರಿಸ್ಬೋದು. ಈ ದಿನ ವಿಜಯದಶಮಿ ಇರ್ತೈತಿ, ಮಹಾಪೂಜೆ ಈ ದಿನ ದಸರಾ. ಇದು ಏನಪ್ಪ ಅಂತಂದ್ರೆ ಕೆಟ್ಟದರ ಮೇಲೆ ಒಂದು ಒಳ್ಳೆಯದರ ವಿಜಯವನ್ನು ಸಾಧಿಸಿದ್ದರ ಒಂದು ಪ್ರತೀಕ ಅಂತಂದು ಹೇಳ್ಬೋದು ಫ್ರೆಂಡ್ಸ್. ನೋಡ್ರಿ, ಈ ಥರ 9 ದಿವಸ 9 ರೂಪಗಳು ದೇವಿದು, 9 ಬಣ್ಣಗಳು ಈ ಥರ ಐತಿ. ಪ್ರತಿ ವರ್ಷವೂ ಇದು ಬೇರೆ ಬೇರೆ ಆಗುತ್ತೆ. ಪ್ರತಿ ವರ್ಷ ಅಮ್ಮನವರು ಬರುವಂತಹ ವಾಹನನೂ ಬೇರೆ. ಈ ಸಾರಿ ಅಮ್ಮನವರು ಪಲ್ಲಕ್ಕಿ ಮೇಲೆ ಬಂದಿರ್ತಾರೆ. ಈ ಥರ ಒಂದು ಇದೆ ನೋಡ್ರಿ ಈ ಬಣ್ಣದ ಮಾಹಿತಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಒಂದು ಹೊಸ ಮಾಹಿತಿಯೊಂದಿಗೆ ಮತ್ತೆ ನಾನು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಫ್ರೆಂಡ್ಸ್. Thank you.